GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ಈ ಪುಣ್ಯಾತ್ಮ ಮೋದಿ ಮೋದಿಜಿಯವರ ಬಗ್ಗೆ ಗೌರವ ಇದೆ ನನಗೆ. ಇವತ್ತು ತನ್ನ ಕ್ವಾಲಿಫಿಕೇಶನ್ ಮುಚ್ಚಿಟ್ಟಿದ್ದಾನಂದ್ಮೇಲೆ ಇನ್ನ ನೂರ ನಲವತ್ತು ಕೋಟಿ ಜನಕ್ಕೆ ಎಷ್ಟು ಮುಚ್ಚಿಟ್ಟಿರ್ಬಾರ ಈ ಮನುಷ್ಯ. ಇಂಥ ನಂಬಕ್ಕಾಗ್ತತ ನಾವು? ಇಂಥ ಗುರು ಇವರೆಲ್ಲ ನಮ್ಮ ಬಳ್ಳಾರಿ ಜಿಲ್ಲೆನಲ್ಲಿ ಇವತ್ತು ಎಂ ಪಿಗಳಾಗಿದ್ರೆ ಅವರೆಲ್ಲ ಶಿಷ್ಯಂದ್ರು ಅವರಿಗೆ. ಕರೆಕ್ಟ್ ಏನ್ರಿ? ಆ ಇಪ್ಪತ್ತೈದು ಜನ ಎಂ ಪಿಗಳು ಕೂಡ ಕರ್ನಾಟಕದಿಂದ ಆಯ್ಕೆಯಾಗಿ ಹೋಗಿದ್ರು. ಏನಪ್ಪ ಕರ್ನಾಟಕದಿಂದ ಕರ್ನಾಟಕದ ಸಮಸ್ಯೆಗಳು ನೀವು ಬಾಯಿ ಎತ್ತಿ ಕೇಳಿದ್ರಿ? ಏ ತಡಿ, ಅದು ಬೇರೆ.
ಇದೇ ಇವತ್ತಿನ ಬಿಜೆಪಿ ಅಭ್ಯರ್ಥಿ ನಮ್ಮಣ್ಣ ರಾಮುಲು, ಸುಳ್ಳು ರಾಮ. ಯಾರಮ್ಮ? ಸುಳ್ಳು ರಾಮ. ನಾನು ಎಂ ಎಲ್ ಎ, ನನಗೆ ಕೇಳಿಲ್ಲ. ತಂಬ್ರಳ್ಳಿಯಲ್ಲಿ ನಾನು ಎಷ್ಟು ಅಭಿವೃದ್ಧಿ ಮಾಡಿದೆ ಇಡೀ ವಿಧಾನಸಭೆ ಕ್ಷೇತ್ರಕ್ಕೆ ಗೊತ್ತು. ನಾನು ಅಭಿವೃದ್ಧಿ ಮಾಡಿದಂತ ಗ್ರಾಮವನ್ನ ದತ್ತುಗೆ ತಗೊಂಡ್ರು. ಯಾವ ಯೋಜನೆ ಅದು? ಆದರ್ಶ ಗ್ರಾಮ ಅಂತೇಳಿ ದತ್ತುಗೆ ತಗೊಂಡ್ರು. ಒಂದು ಹೈ ಮಾಸ್ಕ್ ಬಿಟ್ರೆ ಏನು ಮಾಡ್ಲಿಲ್ಲ ಪುಣ್ಯಾತ್ಮ, ಏನು ಮಾಡ್ಲಿಲ್ಲ, ಬರೀ ಸುಳ್ಳು. ಯಾರ ಹೆಗಲ ಮೇಲೆ ಕೈ ಹಾಕ್ತಾರೆ ಅವ್ರು ಖಲಾಸ್. ಹೆಗಲ ಮೇಲೆ ಕೈ ಹಾಕಿದ್ರೆ ಮೊಟಾಶ್, ಮುಗೀತ್ ಕತೆ. ದಯವಿಟ್ಟು ಯಾರನ್ನ ಅಪ್ಪಿತಪ್ಪಿ ಹೋಗಿ ಹೆಗಲ ಮೇಲೆ ಕೈ ಹಾಕ್ಸ್ಕೊಬೇಡಿ.
ಏನಂದ್ರೆ ಇತಿಹಾಸ ಅಂದ್ರೆ ಕಾಂಗ್ರೆಸ್, ಕಾಂಗ್ರೆಸ್ ಅಂದ್ರೆ ಇತಿಹಾಸ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಮಾತು ಹೇಳ್ತಾರೆ. ಏನಂತ ಹೇಳ್ತಾರೆ? ಇತಿಹಾಸ ಮರ್ತರವ್ರು ಯಾರು ಇತಿಹಾಸ ಸೃಷ್ಟಿಸಲಾರರು ಅಂತೇಳಿ. ಇವತ್ತು ಕಾಂಗ್ರೆಸ್ ಸರ್ಕಾರ ಇತಿಹಾಸ ತಿಳ್ಕೊಂಡಿದೆ, ಭಾರತ ದೇಶದ ಸಂವಿಧಾನ ಓದ್ಕೊಂಡಿದೆ, ಭಾರತ ದೇಶದ ಪ್ರಜಾಪ್ರಭುತ್ವ ಓದ್ಕೊಂಡಿದೆ, ನೂರ ನಲವತ್ತು ಕೋಟಿ ಜನರ ಪ್ರೀತಿ ವಿಶ್ವಾಸ ತಿಳ್ಕೊಂಡಿದೆ. ತಿಳ್ಕೊಂಡು ಇವತ್ತು ಇತಿಹಾಸ ಸೃಷ್ಟಿ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮಗಳನ್ನ ಕೇಂದ್ರ ಸರ್ಕಾರ ಮಾಡಿದೆ. ಜೊತೆಗೆ ಇವತ್ತಿನ ದಿನ ಸಿದ್ದರಾಮಯ್ಯ ಸಾಹೇಬ್ರ ಮಟ್ಟ ನಮ್ಮ ಮುಖ್ಯಮಂತ್ರಿಗಳು ರಾಜ್ಯ ಸರ್ಕಾರ ಕೂಡ ಮಾಡಿದೆ ಅಂತ ವೇದಿಕೆಯಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಬಂಧುಗಳೇ, ಈಗ ಅದರಲ್ಲಿ ಎರಡು ಮೂರು ವಿಷಯಗಳನ್ನ ನಾನು ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಇವತ್ತು ಬುದ್ಧ ಬಸವರ ಅಂಬೇಡ್ಕರ್ ಅವರ ನಾಣ್ಣುಡಿಯಂತೆ ಸಮಪಾಲು ಸಮಬಾಳು ಸರ್ವರಿಗೂ ಒಂದು ಸ್ಥಾನಮಾನ ಸಿಗಬೇಕು ಅಂತಂದೇಳಿ ಇವತ್ತು ಮೀಸಲಾತಿಯನ್ನು ಕೊಟ್ಟಿರ್ತಕ್ಕಂಥದ್ದು. ಇವತ್ತು ಬೊಮ್ಮನಹಳ್ಳಿನಲ್ಲಿ ಪರಿಶಿಷ್ಟ ಜಾತಿ ಇದರಲ್ಲಿ ಇವತ್ತು ಶಾಸಕರಾಗಬೇಕಂತ ಇವತ್ತು ಭೀಮಣ್ಣವ್ರು ಏನ್ ಇವತ್ತು ಶಾಸಕರಾಗಿದ್ದಾರೆ, ಆ ಮೀಸಲಾತಿಯನ್ನು ಕೊಟ್ಟಿರ್ತಕ್ಕಂಥದ್ದು ಯಾರಿದ್ರೆ ಅದು ಕಾಂಗ್ರೆಸ್ ಸರ್ಕಾರ ಅಂತ ವೇದಿಕೆಯಲ್ಲಿ ಹೇಳಲಿಕ್ಕೆ ಇಷ್ಟ. ಯು ಪಿ ಎ ಒನ್ ನಲ್ಲಿ ಮನಮೋಹನ್ ಸಿಂಗ್ ಅವರು ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿಗಳಾಗಿರ್ತಾರೆ, ಯು ಪಿ ಎ ಚೇರ್ಮನ್ ಆಗಿದ್ದ ಅಧಿನಾಯಕರಿಂದ ಸೋನಿಯಾ ಗಾಂಧಿ ಮೇಡಮ್ ಅವರು ತೀರ್ಮಾನ ಮಾಡಿ, ಇವತ್ತು ನಾನೇನಾದ್ರೂ ಸಂಡೂರಿಂದ ಎಂ ಎಲ್ ಎ ಆಗಿದ್ದೀನಿ, ಜೊತೆಗೆ ಇವತ್ತು ಎಂ ಪಿ ಎಂ ಪಿಗೆ ಕಂಟೆಸ್ಟ್ ಮಾಡ್ತಾ ಇದೀನಿ ಅಂತಂದ್ರೆ ಮೀಸಲಾತಿ ಕೊಟ್ಟಿರ್ತಕ್ಕಂಥದ್ದು ಕಾಂಗ್ರೆಸ್ ಸರ್ಕಾರ ಅಂತ ವ್ಯಕ್ತಿ. ಇದೆಲ್ಲ ಬುದ್ಧ, ಬಸವ, ಅಂಬೇಡ್ಕರ್ ಅವರ ಕನಸಲ್ಲೇನ್ರಿ? ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣವರು ಕೊಟ್ಟಂತ ಒಂದು ಕನಸನ್ನ ಇವತ್ತು ಕಾಂಗ್ರೆಸ್ ಸರ್ಕಾರ ನನಸು ಮಾಡಿದೆ ಅಲ್ಲೇನ್ರಿ? ಇದೆಲ್ಲ ಕೂಡ ನಾವು ಅರ್ಥ ಮಾಡ್ಕೋಬೇಕಲ್ಲ. ಇವತ್ತು ಅದ್ರ ಫಲ ಕೂಡ ನಾವು ಉಂಡಿದೀವಲ್ಲ. ಅದಕ್ಕೋಸ್ಕರ ಎಲ್ಲ ಸ್ವತಂತ್ರ ಭಾರತದಲ್ಲಿ ಇಷ್ಟು ಒಂದು ದೊಡ್ಡ ಸಭೆನಲ್ಲಿ ಇವತ್ತು ಸೇರಿ ಮಾಡ್ತಕ್ಕಂತ ಶಕ್ತಿ ಕೊಟ್ಟಿದೆ ಅದನ್ನು ಕಾಂಗ್ರೆಸ್ ಸರ್ಕಾರ ಅಂತ ರೀತಿಯಲ್ಲಿ ಹೇಳಲಿಕ್ಕೆ. ಹಸಿವು ಮುಕ್ತ ಭಾರತ ಮಾಡಬೇಕು ಅಂತೇಳಿ ಎರಡ್ ಸಾವಿರದ ಹದಿಮೂರರಲ್ಲಿ ಎರಡ್ ಸಾವಿರದ ಹದಿಮೂರರಲ್ಲಿ ಇನ್ನೊಂದು ವರ್ಷ ಇತ್ತು, ಫುಡ್ ಸೆಕ್ಯೂರಿಟಿ ಬಿಲ್ ಕೊಡೋದ್ರ ಮೂಲಕ ಇವತ್ತು ಇಡೀ ದೇಶಾದ್ಯಂತ ಅಕ್ಕಿ ಕೊಡ್ತಕ್ಕಂತ ಮಾಡಿರ್ತಕ್ಕಂತ ಕಾರ್ಯಕ್ರಮ ಯಾವ್ದಾಗಿದೆ ಕಾಂಗ್ರೆಸ್ ಸರ್ಕಾರ ಅಂತ ನಾನು ವೇದಿಕೆಯಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಈಗಾಗಲೇ ಭೀಮಾ ನಾಯ್ಕ ಅವರು, ಬ್ರದರ್ ಅವರು ಹೇಳಿದ್ದಾರೆ, ಸಾಲ ಮನ್ನಾ ಮಾಡಿರ್ತಕ್ಕಂಥದ್ದು ಇರ್ಬೋದು, Article three seventy one J ಇರ್ಬೋದು. ಇವತ್ತು ಇದೇ ಹಗರಿಬೊಮ್ಮನಹಳ್ಳಿ ಇದರಲ್ಲಿ ಹಣ ಎಲ್ಲರ ಅಫಿಷಿಯಲ್ಸ್ ಎಲ್ಲ ಇದ್ದೀರಿ ತಾವೆಲ್ಲ ತಮ್ಮ ಮಕ್ಕಳನ್ನ. ಇವತ್ತಿನ ದಿನ ನಾನು ಹೋಗಿದ್ದೆ, ನಮ್ಮ ನಮ್ಮ ರಾಮಣ್ಣರ ಮನೆಗೆ ಹೋಗಿದ್ದೆ. ರಾಮಣ್ಣರನ್ನ ನಮ್ಮ ಮೆಡಿಕಲ್ ಕಾಲೇಜು, ನಮ್ಮ ಕೊಪ್ಪಳ ಮೆಡಿಕಲ್ ಕಾಲೇಜಿಗೆ ಹೋಗಿದ್ದೆ. ಅಣ್ಣ, ನಿಮ್ಮ ಮನೆಗೆ ಬಂದಿದ್ನಲ್ಲ, ಇವತ್ತು ನಿಮಗೆ ಮೆಡಿಕಲ್ ಸೀಟ್ ಸಿಕ್ಕಿರ್ತಕ್ಕಂಥದ್ದು ನಿಮ್ಮ ಪಾಪಗೆ Article three seventy one J ಹೌದಾ ಅಲ್ಲ ಹೇಳಪ್ಪ. ಹಾ, ಇದು ಉದಾಹರಣೆ. ಇಂಥದ್ದು ಒಂದೇ ಹೇಳಿ, ಮತ್ತೆ ಬಿಜೆಪಿ ಅವ್ರು ಕೇಳಲ್ಲ, ಮತ್ತೆ ಅವ್ರಿಗೆ ಏನಾದ್ರು ಏನು ಇದ್ನಪ್ಪ ಅಂದ್ರೆ ಹೇಳಿ ಬಂದವರೆಲ್ಲ ಬಂದು ಇವತ್ತಿನ ದಿನ ಇದು ರೀ, ಇದು ಇವತ್ತಿನ ದಿನ ಹೆಸರುಳಿತಕ್ಕಂಥದ್ದು. ಇದು ಹೆಸರಿರ್ಬೇಕು ಭೂಮಿ ಮೇಲೆ. ಇವತ್ತು ನಾನು ಮೆಡಿಕಲ್ ಎಜುಕೇಶನ್ ಮಿನಿಸ್ಟರ್ ಆಗಿದ್ದೆ. ಆ ಸಮಯದಲ್ಲಿ ಸುಮಾರಾಗಿ ಈ ಭಾಗದಲ್ಲಿ ಎರಡ್ ಸಾವಿರದ ಐನೂರು ಜನಕ್ಕೆ M B B S seat ಸಿಕ್ಕಿದ್ದಾವೆ. ಸುಮಾರಾಗಿ ಎಂಟುನೂರಿಂದ ಒಂಬೈನೂರು ಇವತ್ತಿನ ದಿನ ಪಿ ಜಿ ಸೀಟ್ಗಳು ಸಿಕ್ಕಿದ್ದಾವೆ. ಇವು ಸುಮಾರಾಗಿ ಈ ಭಾಗದಲ್ಲಿ ನಾನ್ ಮೆಡಿಕಲ್ ಎಜುಕೇಶನ್ ಮಿನಿಸ್ಟರ್ ಇದ್ದಾಗ ಕೊಪ್ಪಳ ಕಾಲೇಜು, ಬೀದರ್ ಕಾಲೇಜು, ಈ ತುಕಾರಾಮ ಆರ್ಟಿಕಲ್ ತ್ರೀ ಸೆವೆಂಟಿ ಒನ್ ಜೇನಾಗೆ ನಾನು ಮಾಡಿಕೊಟ್ಟಿದ್ದಂತೆ ವೇದಿಕೆಯಲ್ಲಿ ಹೇಳಲಿಕ್ಕೆ. ಇದು ಇತಿಹಾಸ ಅಲ್ವೇನ್ರಿ? ಇದನ್ನೆಲ್ಲ ಕೂಡ ನಾವು ನೆನ್ಸ್ಕೋಬೇಕಲ್ಲನಪ್ಪ. ಇಷ್ಟು ಋಣ ನಮ್ಮ ಮೇಲೆ ಇದೆಯಲ್ಲೇನಪ್ಪ? ಇದನ್ನೆಲ್ಲದೂ ಕೂಡ ಈ ಚುನಾವಣೆಯಲ್ಲಿ ತಾವು ಆತ್ಮಾವಲೋಕನ ಮಾಡ್ಕೋಬೇಕು, ಜೊತೆಗೆ ಋಣ ತೀರ್ಸಂತ ನಾವೆಲ್ಲ ಕೆಲಸ ಮಾಡ್ಕೋಬೇಕು. ಇವ್ ನೋಡ್ರಿ, ಕಾಂಗ್ರೆಸ್ ಯಾವಾಗ್ಲೂ ಕೂಡ ರೈತರ ಪರವಾಗಿದೆ, ಕಾರ್ಮಿಕರ ಪರವಾಗಿದೆ. ಇವೆಲ್ಲ ಗಿರಾಕಿಗಳು ಬಂದು ಎರಡ್ ಸಾವಿರದ ಹದಿನಾಲ್ಕರಾಗೆ ಮೋದಿಯವರು ಹೇಳಿದ್ರು, "ಮೇರೆಕೋ ಪಚಾಸ್ ಸಾಲ್ ನೈ ಚಾಹಿಯೆ, ಪಚಾಸ್ ದಿನ್ ಜೇಜಿ." ಅಂದ್ರೆ ಹಿಂದಾಗೆ ಕನ್ನಡದಾಗ ಹೇಳ್ಬಿಡ್ತೀನಿ, ಐವತ್ತು ವರ್ಷ ಕಾಂಗ್ರೆಸ್ ಏನು ಮಾಡಿಲ್ಲ, ಐವತ್ತು ದಿನ ಕೊಡ್ರಿ. ಇವತ್ತಿನ ದಿನ ನೀವು ಐವತ್ತು ವರ್ಷ ಮಾಡ್ಲಾರ ಕಾಂಗ್ರೆಸ್ನ ಐವತ್ತು ವರ್ಷದಾಗೆ ಬದಲಾವಣೆ ನಿನ್ನ ಹಾಳಾಗೋಗ. ಹತ್ತು ವರ್ಷ ಆಯ್ತಲ್ಲಯ್ಯ, ಏನಯ್ಯ ನಿನ್ ಜನರ ಪರವಾಗಿ ಮಾಡಿ? ಅದನ್ನ ಈ ರಾಮ ಮಂದಿರ, ಆ ಕ್ರಿಶ್ಚಿಯನ್, ಆ ಮುಸ್ಲಿಂ ಅದನ್ನ ಕೇಳಿದ್ದ, ಅದು ಹೊಡೆ ತುಂಬ್ತತ. ರೈತರಿಗೆ ಏನ್ ಮಾಡಿದಿರಿ? ರೈತರಿಗೆ ಇವತ್ತಿನ ದಿನ ಡಬಲ್ ಆಗ್ತತೆ ಅಂತ ಹೇಳಿದ್ರು. ಎಷ್ಟಪ್ಪ ಡಬಲ್ ಆಗಿದೆ?
ಇವತ್ತು ಎಪ್ಪತ್ತೆರಡು ಸಾವಿರ ಕೋಟಿ ಸಾಲ ಮನ್ನಾ ಮಾಡಿದ್ರು. ಹೌದಾ ಅಲ್ಲಿ ಹೇಳಿ? ಯಾಕೆ ಡಲ್ ಆಗ್ಬಿಟ್ರಿ ಎಲ್ಲರೂ? ಹೌದಾ ಅಲ್ಲಿ ಹೇಳಿ? ಸಿದ್ದರಾಮಯ್ಯ ಸಾಹೇಬ್ರು ಸಾಲ ಮನ್ನಾ ಮಾಡಿದ್ರು. ಇವ್ರು ಯಾರು ಸಾಲ ಮನ್ನಾಗಳು ಮಾಡಿದ್ರು ಇವ್ರದೆಲ್ಲ? ನಾನು ಅಕೌಂಟ್ಸ್ ಓದಿನಿ. ನಾನು ಓದಿರೋದು ಎಂ ಕಾಮ್, ಗುಲ್ಬರ್ಗ ಯೂನಿವರ್ಸಿಟಿಯಲ್ಲಿ ಎಂ ಕಾಮ್ ಓದಿದ್ದೀನಿ. ಬೆಂಗಳೂರಿನಲ್ಲಿ Saint Joseph College of Business Administration ಅಲ್ಲಿ ಫೈನಾನ್ಸ್ ಓದಿದ್ದೀನಿ ನಾನು. ತ್ರಿಬಲ್ ಡಿಗ್ರಿ ನಾನು ಓದಿದ್ದೀನಿ. ಇವತ್ತಿಗೆ ಓದಿದ್ ಇವತ್ತಿನ ದಿನ ಆರ್ ಟಿ ಅನ್ನ ಕೇಳಕ್ ಹೋದ್ರಣ ನೀನ್ ಏನು ಓದಿ ಅಂತ ಹೇಳಕ್ ಆಗಲ್ದು ಇವತ್ತಿನ ದಿನ. ಅದಕ್ಕೂ ಅಡ್ಡ ತಂದಿದ್ದಾರೆ, ಸ್ಟೇ ತಂದಿದ್ದಾರೆ. ಅದಕ್ಕೆ ಯಾಕಪ್ಪ ಫ್ರೀಯಾಗಿ ಬಿಡಬಾರ್ದು? ಏ ನಾನು ಇಷ್ಟೇ ಓದಿನ ಅಂತ ಹೇಳಿ ನರೇಂದ್ರ ಪ್ರಶ್ನರ್ ಇದಾರೆ, ಇದನ್ನ ಬರಿಬೇಕು. ಇದನ್ನ ಪ್ರಧಾನಿ ನರೇಂದ್ರ ಮೋದಿ ಅವರು ಎಷ್ಟು ಓದಿದ್ದಾರೆ ನಂದು ಬೇಕಾದ್ರೆ ಆರ್ ಟಿ ಎನ್ ಎಲ್ಲಾನು ತಗೊಳ್ಳಿ ಬೇಕಾದ್ರೆ. ನಾನು ಗುಲ್ಬರ್ಗ ಯೂನಿವರ್ಸಿಟಿ ನಾನು ಎಂ ಕಾಮ್ ಮಾಡಿದ್ದೀನಿ. ಸೆಂಟ್ ಜೋಸೆಫ್ ನಲ್ಲಿ ಸೆಂಟ್ ಜೋಸೆಫ್ ನಲ್ಲಿ ನಾನು P G post graduate diploma in business administration ನಾನು ಫೈನಾನ್ಸ್ ಒನ್ ಇಯರ್ ನಾನು ತ್ರಿಬಲ್ ಡಿಗ್ರಿ ಮಾಡಿದ್ದೀನಿ. ಹೋಗಿ ಆರ್ ಟಿ ಎನ್ ತಗೊಳ್ಬೇಕು. ನಾನು ಅಫಿಡವಿಟ್ ನ ಕೂಡ ನಾನು ಕೊಡ್ತಾ ಇದೀನಿ. ತ್ರಿಬಲ್ ಡಿಗ್ರಿ ಬೇಕಾದ್ರೆ ಹೋಗಿ ಅಫಿಡವಿಟ್ ನಾಮಿನೇಷನ್ ದಿನ ನಾನು ನೋಡ್ಕ ಆ ಆ ಅದಕ್ಕೆ ನಾನ್ ಮ್ಯಾನೇಜರ್ ಫೈನಾನ್ಸ್ ಆಗಿದ್ದೆ. ವರ್ಷಕ್ಕೆ ಹಣ ಎಂಟು ನೂರ ಮೂವತ್ತು ಕೋಟಿ ಬ್ಯಾಲೆನ್ಸ್ ಶೀಟ್ ಫೈನಲ್ ಮಾಡ್ತಿದ್ದೆ ನಾನು. ಇದೆಲ್ಲ ಈ ಶಿಪ್ಮೆಂಟ್ಗಳದ್ದು ಫಿಗರ್ ಅಂಡ್ ಪ್ಲಾನ್ಸ್ ಐದು ಮೈನ್ಸ್ಗಳು ನಾನು ನೋಡ್ತಾ ಇದ್ದೆ ನಾನು. ಇವತ್ತಿಗೂ ಕರೆಕ್ಟ್ ಆಗಿ ಲೆಕ್ಕ ಕೊಟ್ಟಿರ್ತಕ್ಕಂಥದ್ದು ಅಂದ್ರೆ ಲೆಕ್ಕ ನೋಡಿರ್ತಕ್ಕಂಥದ್ದು ನೋಡಿ ನನ್ನ ಇವತ್ತಿನ ದಿನ ಪ್ರೀತಿ ಅಭಿಮಾನ ನಾಲ್ಕು ಸರಿ ಇವತ್ತಿನ ದಿನ ಎಂ ಎಲ್ ಎ ಮಾಡಿ ನನಗೆ ಅಲ್ಪಾವಧಿಗೆ ಮಂತ್ರಿ ಮಾಡಿ. ಈ ಪುಣ್ಯಾತ್ಮ ಮೋದಿ ಮೋದಿಜಿಯವರ ಬಗ್ಗೆ ಗೌರವ ಇದೆ ನನಗೆ. ಇವತ್ತು ತನ್ನ ಕ್ವಾಲಿಫಿಕೇಶನ್ ಮುಚ್ಚಿಟ್ಟಿದ ಮೇಲೆ ಇನ್ನ ನೂರ ನಲವತ್ತು ಕೋಟಿ ಜನಕ್ಕೆ ಎಷ್ಟು ಮುಚ್ಚಿಟ್ಟಿರ್ಬಾರ ಈ ಮನುಷ್ಯ. ಇಂಥ ನಂಬಕ್ಕಾಗ್ತತ ನಾವು? ಇಂಥ ಗುರು ಇವರೆಲ್ಲ ನಮ್ಮ ಬಳ್ಳಾರಿ ಜಿಲ್ಲೆನಲ್ಲಿ ಇವತ್ತು ಎಂ ಪಿಗಳಾಗಿದ್ರೆ ಅವರೆಲ್ಲ ಶಿಷ್ಯಂದ್ರು ಅವರಿಗೆ. ಕರೆಕ್ಟ್ ಏನ್ರಿ? ಆ ಇಪ್ಪತ್ತೈದು ಜನ ಎಂ ಪಿಗಳು ಕೂಡ ಕರ್ನಾಟಕದಿಂದ ಆಯ್ಕೆಯಾಗಿ ಹೋಗಿದ್ರು. ಏನಪ್ಪ ಕರ್ನಾಟಕದಿಂದ ಕರ್ನಾಟಕದ ಸಮಸ್ಯೆಗಳು ನೀವು ಬಾಯಿ ಎತ್ತಿ ಕೇಳಿದ್ರಿ? ಏ ತಡಿ, ಅದು ಬೇರೆ ಹೇಳ್ತೀನಿ.
ಮಾಡಿದ ಮೇಲೆ ಎರಡು ಬಾರಿ ಶಾಸಕರಾದ ಮೇಲೆ ಮಾಲ್ವಿ ಜಲಾಶಯಕ್ಕೆ ನೂರ ಐವತ್ತು ಕೋಟಿ ರೂಪಾಯಿ ಅನುದಾನವನ್ನು ತಂದು ನೀರು ತರುವಂತ ಕೆಲಸವನ್ನ ಮಾಡಿದ್ರು. ಏನ್ ಮಾಡಿದ್ದಾರೆ ಬಿಜೆಪಿಯವರು? ಬೊಬ್ಬೆ ಹೊಡಿತಾರಲ್ಲ ಸೆಂಟ್ರಲ್ ಅಲ್ಲಿ. ಏನ್ ಮಾಡಿದೆ ಕಾಂಗ್ರೆಸ್? ಮೋದಿ ಅವರೇ, ಕಾಂಗ್ರೆಸ್ ಈ ದೇಶಕ್ಕೆ ಸಂವಿಧಾನ ಕೊಟ್ಟಿದ್ದಿಲ್ಲ ಅಂದ್ರೆ, ಈ ದೇಶದಲ್ಲಿ ಡೆಮಾಕ್ರಟಿಯನ್ನ ಉಳಿಸಿದ್ದಿಲ್ಲ ಅಂದ್ರೆ ನೀವು ಈ ದೇಶದ ಪ್ರಧಾನಮಂತ್ರಿ ಆಗ್ತಿದ್ದಿಲ್ಲ. ಇವತ್ತು ನಮ್ಮ ದೇಶದಲ್ಲಿರ್ತಕ್ಕಂಥ ಇಪ್ಪತ್ತೆರಡು ಡ್ಯಾಮ್ಗಳಲ್ಲಿ ಒಂದೆರಡು ಡ್ಯಾಮು ಮೈಸೂರು ರಾಜರು ಕಟ್ಟಿರ್ಬೋದು, ಇನ್ನೊಂದು ಎರಡು ಡ್ಯಾಮು ಬ್ರಿಟಿಷರು ಕಟ್ಟಿರ್ಬೋದು. ಇಪ್ಪತ್ತೆರಡು ಡ್ಯಾಮ್ ಕಟ್ಟಿದ್ದು ಕಾಂಗ್ರೆಸ್, ಯೂನಿವರ್ಸಿಟಿ ಕಟ್ಟಿದ್ದು ಕಾಂಗ್ರೆಸ್, ಶಾಲೆಗಳನ್ನ ಕಟ್ಟಿದ್ದು ಕಾಂಗ್ರೆಸ್, ಕಾಲೇಜ್ ಕಟ್ಟಿದ್ದು ಕಾಂಗ್ರೆಸ್, ಅಂಗನವಾಡಿ ಕಟ್ಟಿದ್ದು ಕಾಂಗ್ರೆಸ್. ಬಳ್ಳಾರಿ ಜಿಲ್ಲೆಯಲ್ಲಿರ್ತಕ್ಕಂಥ ಜಿಂದಾಲ್ ತಂದಿದ್ದು ಇಂದಿರಾ ಗಾಂಧಿ ಅವರು.
ಕುರ್ದಲ್ಲಿರ್ತಕ್ಕಂಥ ಪವರ್ ಪ್ಲಾಂಟ್ ತಂದಿದ್ದು ಸೋನಿಯಾ ಗಾಂಧಿ ಅವರು, ರಾಯಚೂರು ಪ್ಲಾಂಟ್ ತಂದಿದ್ದು ಕಾಂಗ್ರೆಸ್. ಏನ್ ಇವತ್ತು ಬಿಜೆಪಿ ಅವರು ಜೆಡಿಎಸ್ ನವರು ಮಾತಾಡ್ತಾರೆ, ನಮಗೇನ್ ಅನುದಾನ ಬೇಡ, ನಾ ತ್ರೀ ಸೆವೆಂಟಿ ಒನ್ ಜೆ ಅನುದಾನ ಇದ್ರೆ ಸಾಕು, ನಾನು ಅಭಿವೃದ್ಧಿ ಮಾಡ್ಬಿಡ್ತೀನಿ. ನಿಮಗೆ ಏನಾದ್ರೂ ನಾಚಿಕೆ ಮಾನ ಮರ್ಯಾದೆ ಇದೆಯಾ? ತ್ರೀ ಸೆವೆಂಟಿ ಒನ್ ಜೆ ಯಾರ ಕೊಡುಗೆ? ವೈದ್ಯನಾಥ್ ಪಾಟೀಲ್ ಅವರ ಅಧ್ಯಕ್ಷತೆಯಲ್ಲಿ ನಮ್ಮ ಎಐಸಿಸಿ ಅಧ್ಯಕ್ಷರಾದಂತಹ ಮಲ್ಲಿಕಾರ್ಜುನ್ ಖರ್ಗೆ ಅವರು, ಧರಮ್ ಸಿಂಗ್ ಅವರು, ಬಳ್ಳಾರಿ ಜಿಲ್ಲೆಯ ಎಲ್ಲ ನಮ್ಮ ಮುಖಂಡರ ಹೋರಾಟದಿಂದ ಇವತ್ತು ಬಳ್ಳಾರಿ ಜಿಲ್ಲೆ ಕೈ ಬಿಟ್ಟು ಹೋಗಿತ್ತು. ಗೊತ್ತಿರಬೇಕು ನಮ್ಮ ಪತ್ರಿಕಾ ಮಾಧ್ಯಮದ ಸ್ನೇಹಿತರಿಗೆ, ಬಳ್ಳಾರಿ ಜಿಲ್ಲೆ ಕೈ ಬಿಟ್ಟು ಹೋಗಿತ್ತು. ಅದೇ ಸೋನಿಯಾ ಗಾಂಧಿ ಅವರು ಎರಡ್ ಸಾವಿರದ ಹದಿಮೂರರಲ್ಲಿ ನವೆಂಬರ್ ಅಲ್ಲಿ ತ್ರೀ ಸೆವೆಂಟಿ ಒನ್ ಜೆ ಅನ್ನ ಇಂಪ್ಲಿಮೆಂಟ್ ಮಾಡಿದ್ರು. ಹಿಂದೆ ಇದೇ ತ್ರೀ ಸೆವೆಂಟಿ ಒನ್ ಜೆ ಅನ್ನ ಅಂದಿನ ಗೃಹ ಸಚಿವರಾದಂತ ಎಲ್ ಕೆ ಅಡ್ವಾಣಿ ಅವರು ವಿರೋಧ ಮಾಡಿದ್ರು. ಇವತ್ತು ಸೋನಿಯಾ ಗಾಂಧಿ ಅವರು ಬಳ್ಳಾರಿ ಜಿಲ್ಲೆಯ ಜನ ನನಗೆ ಡೆಲ್ಲಿಯಿಂದ ಹೋಗಿ ಬಳ್ಳಾರಿಗೆ ನಿಂತ ನಿಂತಹ ಸಂದರ್ಭದಲ್ಲಿ ಬಳ್ಳಾರಿ ಜಿಲ್ಲೆಯ ಜನತೆ ನನಗೆ ಗೆಲ್ಸಿದ್ದಾರೆ, ತ್ರೀ ಸೆವೆಂಟಿ ಒನ್ ಜೆ ಬಳ್ಳಾರಿಗೆ ಸೇರಿಸ್ಕೋಬೇಕಂತ ಸೋನಿಯಾ ಗಾಂಧಿ ಅವರು ಕೊಟ್ಟರು. ಆಯ್ತಪ್ಪ ಮೋದಿ, ಹದಿನೈದು ಲಕ್ಷ ಕೊಡ್ಲಿಲ್ಲ, ಎರಡು ಕೋಟಿ ಉದ್ಯೋಗ ಸೃಷ್ಟಿ ಮಾಡಲಿಲ್ಲ. ಗ್ಯಾಸ್ ರೇಟ್ ಏನೈತಪ್ಪ? ನಾನ್ನೂರು ರೂಪಾಯಿ ಇತ್ತು, ಈಗೇನಿದೆ? ಒಂಬೈನೂರ ಐವತ್ತು. ಡೀಸೆಲ್ ರೇಟ್ ಏನಿತ್ತು? ಪೆಟ್ರೋಲ್ ರೇಟ್ ಏನಿತ್ತು? ನಲ್ವತ್ತು ರೂಪಾಯಿ ಡೀಸೆಲ್, ನೂರು ರೂಪಾಯಿ, ಅರವತ್ತು ರೂಪಾಯಿ ಪೆಟ್ರೋಲ್, ನೂರ ಇಪ್ಪತ್ತು ರೂಪಾಯಿ. ನಾವು ಊಟ ಮಾಡ್ತಕ್ಕಂಥ ಅಕ್ಕಿ ರೇಟ್ ಏನಾಗಿದೆ, ಬೆಲ್ಲ ರೇಟ್ ಏನಾಗಿದೆ, ಬ್ಯಾಳೆ, ಅಡುಗೆ ಎಣ್ಣೆ, ಎಲ್ಲ ಪದಾರ್ಥದ ಬೆಲೆ ಗಗನಕ್ಕೇರಿದೆ. ಇವತ್ತು ತ್ರೀ ಸೆವೆಂಟಿ ಒನ್ ಜೆ ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಕೊಡುಗೆ. ಇವತ್ತು ತ್ರೀ ಸೆವೆಂಟಿ ಒನ್ ಜೆ ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಎರಡ್ ಸಾವಿರದ ಹದಿಮೂರರಲ್ಲಿ ಪ್ರಥಮವಾಗಿ ಮುಖ್ಯಮಂತ್ರಿ ಆದಂತಹ ಸಂದರ್ಭದಲ್ಲಿ ಪ್ರತಿ ವರ್ಷಕ್ಕೆ ಎರಡು ಸಾವಿರ ಕೋಟಿ ರೂಪಾಯಿಯನ್ನು ಕೊಡ್ತಾ ಇದ್ರು ತ್ರೀ ಸೆವೆಂಟಿ ಒನ್ ಜೆ ಖರ್ಚು ಮಾಡಕ್ಕೆ. ಹಗರಿಬೊಮ್ಮನಹಳ್ಳಿ ಯಾವ್ದಾದ್ರು ಒಂದು ಹಳ್ಳಿಯಲ್ಲಿ ಶುದ್ಧ ಕುಡಿಯುವ ಘಟಕ ಇತ್ತಾ? ನಾನು ಶಾಸಕ ಆಗಿಂತ ಮುಂಚೆ ನಾನು ಎರಡ್ ಸಾವಿರದ ಹದಿಮೂರರಲ್ಲಿ ತಮ್ಮೆಲ್ಲರ ಆಶೀರ್ವಾದದಿಂದ ನಾನು ಎಂ ಎಲ್ ಎ ಆಗಿದ್ದೆ. ಯಾವ್ದಾದ್ರೂ ಒಂದು ಹಳ್ಳಿಯಲ್ಲಿ ಭೀಮಾ ನಾಯಕ್ ಅವರೇ, ನೀವು ಎಂ ಎಲ್ ಎ ಆಗಿಂತ ಮುಂಚೆ ನಮ್ಮೂರಲ್ಲಿ ಶುದ್ಧ ಕುಡಿಯುವ ಘಟಕ ಇತ್ತಂತ ಕೈ ಎತ್ತರಿ, ಕೈ ಎತ್ತರಿ. ಯಾರು ಮಾಡಿದ್ದು? ಪ್ರತಿ ಒಂದು ಗ್ರಾಮದಲ್ಲಿ ಶುದ್ಧ ಕುಡಿಯುವ ಘಟಕಗಳು. ಇದು ಯಾರ ಕೊಡುಗೆ? ಕಾಂಗ್ರೆಸ್ ಕೊಡುಗೆ. ಮಾಲ್ವಿ ಕೊಟ್ಟಿದ್ದು ಕಾಂಗ್ರೆಸ್, ಚಿಲ್ವರ್ ಬಂಡಿ ಕೊಟ್ಟಿದ್ದು ಕಾಂಗ್ರೆಸ್, ಮಿನಿ ವಿಧಾನಸೌಧ ಕಟ್ಟಿಸಿದ್ದು ಕಾಂಗ್ರೆಸ್, ಸರ್ಕಿಟ್ ಹೌಸ್ ಕಟ್ಟಿಸಿದ್ದು ಕಾಂಗ್ರೆಸ್, ಉಕ್ನಾಕ್ನಹಳ್ಳಿ ಹಾಸ್ಟೆಲ್ ಹದಿನೆಂಟು ಕೋಟಿ ರೂಪಾಯಿ ಹಾಸ್ಟೆಲ್ ಕಟ್ಟಿದ್ದು ಕಾಂಗ್ರೆಸ್, ಕಂದಗಲ್ಲಲ್ಲಿ ಹನ್ನೆರಡು ಕೋಟಿ ರೂಪಾಯಿ ಕಟ್ಟಿಸಿದ್ದು ಕಾಂಗ್ರೆಸ್, ತಮ್ರನಲ್ಲಿ ಹಾಸ್ಟೆಲ್ ಕಟ್ಟಿಸಿದ್ದು ಮೂರು ಕೋಟಿದ್ದು ಕಾಂಗ್ರೆಸ್.
ರಾಮೇಶ್ವರ ಬಂಡಿಯಲ್ಲಿ ಮೂರುವರೆ ಕೋಟಿ ಹಾಸ್ಟೆಲ್ ಕಟ್ಟಿದ್ದು ಕಾಂಗ್ರೆಸ್. ಕ್ಯಾತನ್ಮಡಿ ರೋಡಲ್ಲಿ ಮೂರುವರೆ ಕೋಟಿ ಹಾಸ್ಟೆಲ್ ಕಟ್ಟಿದ್ದು ಕಾಂಗ್ರೆಸ್. ಇವತ್ತು ಕೊಟ್ಟೂರು ತಾಲೂಕನ್ನ ಘೋಷಣೆ ಮಾಡಿದ್ದು ಕಾಂಗ್ರೆಸ್. ಶ್ರೀ ಗುರು ಕೊಟ್ಟೂರೇಶ್ವರ ರಥಕ್ಕೆ ಎರಡು ಕೋಟಿ ರೂಪಾಯಿ ಕೊಟ್ಟಿದ್ದು ಕಾಂಗ್ರೆಸ್. ಇದೆಲ್ಲದೂ ನಮ್ಮ ಸರ್ಕಾರದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಇದ್ದಂತಹ ಸಂದರ್ಭದಲ್ಲಿ. ಹಿಂದೆ ಕೂಡ ಒಬ್ಬರು ಬಿಜೆಪಿ ಎಂ ಎಲ್ ಎ ಆಗಿದ್ರು ನಾನು ನಾಲ್ಕಿಂತ ಮುಂಚೆ. ಏನಪ್ಪ ನಿನ್ನ ಕೊಡುಗೆ? ಈಗೂ ಗೆದ್ದಿದ್ದಾರೆ. ನಾನು ಅದ್ರ ಬಗ್ಗೆ ಮಾತಾಡಕ್ ಹೋಗಲ್ಲ, ಅದೆಲ್ಲದನ್ನು ಜನರಿಗೆ ಬಿಡ್ತೀನಿ. ಜನರ ತೀರ್ಮಾನಕ್ಕೆ ನಾನು ಒಪ್ಕೊಂಡಿದ್ದೀನಿ. ಇವತ್ತು ಜನರು ಪಶ್ಚಾತ್ತಾಪ ಪಡ್ತಾ ಇದ್ದಾರೆ. ಏನು ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದನ್ನ ಜನರಿಗೆ ಬಿಡೋಣ. ಐದು ವರ್ಷ ಆದ್ಮೇಲೆ ಯಾರ್ಯಾರ ಹಣೆ ಬರ ಏನಂತ ಹೇಳಿ ಗೊತ್ತಾಗುತ್ತೆ ಅಂತ ನಾನು ಏನು ಮಾತಾಡಕ್ ಹೋಗಲ್ಲ ಆತ್ಮೀಯ ಬಂಧುಗಳೇ. ಇವತ್ತು ನಮ್ಮ ಮುಂದೆ ನಮ್ಮ ಮುಂದೆ ಇರ್ತಕ್ಕಂಥದ್ದು ಲೋಕಸಭೆ. ನನ್ನ ಹಿರಿಯ ಅಣ್ಣನಾದಂತ ಈ ತುಕಾರಾಮ್ ಅವರು ರಾಜಕಾರಣದಲ್ಲಿ ಏನು ಬಯಸಿದವರಲ್ಲ. ಅವರ ಒಂದೇ ಗುರಿ ಜನರ ಸೇವೆ. ಜನರ ಸೇವೆ ಮಾಡ್ತಕ್ಕಂಥ ಉದ್ದೇಶದಿಂದ ನಾವು ರಾಜಕಾರಣಕ್ಕೆ ಬಂದವರು. ನಾವು ರಾಜಕಾರಣದಲ್ಲಿ ಬಂದು ಏನು ಹಣ ಮಾಡಬೇಕು, ನಾವು ಅದು ಮಾಡ್ಬೇಕು ಇದು ಮಾಡ್ಬೇಕಂತ ರಾಜಕಾರಣದ ಬಂದವರಲ್ಲ. ನಮಗೆ ದೇವರು ಕೊಟ್ಟಿದ್ದಾನೆ, ನಮಗೆ ದೇವರು ಕೊಟ್ಟಿದ್ದಾನೆ. ಮತ್ತೆ ನಮ್ಮ ಸಂಡೂರಿನ ಕುಮಾರಸ್ವಾಮಿ ಅವರು ನಮಗೆ ಬಹಳ ದೊಡ್ಡ ಆಶೀರ್ವಾದವನ್ನು ಮಾಡಿದ್ದಾರೆ. ರಾಜಕಾರಣದಿಂದ ನಾವೇನು ಬಯಸೋರಲ್ಲ ಅಂತ ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೀನಿ. ನಮ್ಮ ಕುಮಾರಸ್ವಾಮಿ ಮತ್ತೆ ನೀ ಆ ಕುಮಾರಸ್ವಾಮಿ ಅನ್ಕೊಂಡ್ಬಿಟ್ಟು ಅಣ್ಣ ಕನಸು ಮನಸ್ಸಲ್ಲಿ ಕೂಡ ಹೇಳಕ್ ಬ ಕುಮಾರಸ್ವಾಮಿ ದೇವರು, ನಮ್ಮ ಸಂಡೂರಿನ ಕುಮಾರಸ್ವಾಮಿ ದೇವರು ನಮಗೆ, ಸಂತೋಷ್ ಲಾಡ್ ಅವರಿಗೆ, ತುಕಾರಾಮ್ ಅವರಿಗೆ ನಮಗೆ ಏನ್ ಮಾಡ್ಬೇಕು ಎಲ್ಲದನ್ನೂ ನಮ್ಮನ್ನ ಆಶೀರ್ವಾದ ಮಾಡಿದ್ದಾರೆ. ನಾವು ಯಾವುದೇ ಸುಳ್ಳು ಹೇಳಕ್ ಬಂದಿಲ್ಲ ನಿಮ್ಮ ಹತ್ರ. ಇದೇ ಇವತ್ತಿನ ಬಿಜೆಪಿ ಅಭ್ಯರ್ಥಿ ನಮ್ಮಣ್ಣ ರಾಮುಲು, ಸುಳ್ಳು ರಾಮ. ಯಾರಮ್ಮ? ಸುಳ್ಳು ರಾಮ. ನಾನು ಎಂ ಎಲ್ ಎ, ನನಗೆ ಕೇಳಲಿಲ್ಲ. ತಂಬ್ರಳ್ಳಿಯಲ್ಲಿ ನಾನು ಎಷ್ಟು ಅಭಿವೃದ್ಧಿ ಮಾಡಿದೆ ಇಡೀ ವಿಧಾನಸಭಾ ಕ್ಷೇತ್ರಕ್ಕೆ ಗೊತ್ತು. ನಾನು ಅಭಿವೃದ್ಧಿ ಮಾಡಿದಂತ ಗ್ರಾಮವನ್ನ ದತ್ತುಗೆ ತಗೊಂಡ್ರು. ಯಾವ ಯೋಜನೆ ಅದು? ಆದರ್ಶ ಗ್ರಾಮ ಅಂತೇಳಿ ದತ್ತುಗೆ ತಗೊಂಡ್ರು. ಒಂದು ಹೈ ಮಾಸ್ಕ್ ಬಿಟ್ರೆ ಏನು ಮಾಡ್ಲಿಲ್ಲ ಪುಣ್ಯಾತ್ಮ, ಏನು ಮಾಡ್ಲಿಲ್ಲ, ಬರೀ ಸುಳ್ಳು. ಯಾರ ಹೆಗಲ ಮೇಲೆ ಕೈ ಹಾಕ್ತಾರೆ ಅವ್ರ ಖಲಾಸ್. ಯಾರ ಹೆಗಲ ಮೇಲೆ ಕೈ ಹಾಕ್ತಾರೆ ಅವ್ರ ಖಲಾಸ್. ಹೆಗಲ ಮೇಲೆ ಕೈ ಹಾಕಿದ್ರೆ ಮೊಟಾಶ್, ಮುಗೀತ್ ಕತೆ. ದಯವಿಟ್ಟು ಯಾರನ್ನ ಅಪ್ಪಿತಪ್ಪಿ ಹೋಗಿ ಹೆಗಲ ಮೇಲೆ ಕೈ ಹಾಕ್ಸ್ಕೊಬೇಡಿ.
ಹಾಗಾಗಿ ಆತ್ಮೀಯ ಬಂಧುಗಳೇ, ನಾನು ಕಳೆದ ಹತ್ತು ವರ್ಷದಿಂದ ನಿಮ್ಮ ಮನೆಯ ಮಗನಾಗಿ ನಿಮ್ಮ ಸೇವೆಯನ್ನ ಮಾಡಿದ್ದೀನಿ. ಕಳೆದ ಹತ್ತು ವರ್ಷ ಎರಡು ಬಾರಿ ನನಗೆ ನೀವು ಆಶೀರ್ವಾದವನ್ನು ಮಾಡಿದ್ದೀರಿ. ನಾನು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆ ಬಗ್ಗೆ ಈ ವೇದಿಕೆಯಲ್ಲಿ ಏನು ಮಾತಾಡಕ್ ಹೋಗಲ್ಲ. ನಮ್ಮ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು, ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರು ಎಲ್ಲರೂ ಬಹಳ ಪ್ರಾಮಾಣಿಕವಾಗಿ ಕೆಲಸವನ್ನ ಮಾಡಿದ್ದಾರೆ. ನನ್ನ ಅದೃಷ್ಟ ಇಲ್ಲ, ಎಲ್ಲದಕ್ಕೂ ಅದೃಷ್ಟ ಬೇಕು ಅಂತ ಹೇಳ್ತಾರೆ. ಇವರು ಸಿದ್ದರಾಮಯ್ಯ ಅಂತಾರೆ, ನಿನ್ ಗೆದ್ದಿದ್ರೆ ಮಿನಿಸ್ಟರ್ ಕಣಯ್ಯ ಅಂತಾರೆ. ನಾನು ಮರ್ತರು ಸಾಹೇಬರು ಮರೆಯಕ್ಕಿಲ್ಲ. ನಾನು ಈ ಸೋಲನ್ನ, ನಾನು ಸೋತಿದ್ದನ್ನ ನಾನು ಮರ್ತು ಬಿಟ್ಟಿದ್ದೀನಿ. ಯಾಕೆ ಮರ್ತು ಬಿಟ್ಟಿದ್ದೀನಿ ಅಂದ್ರೆ, ಇವತ್ತು ಜನ ನಮ್ಮನ್ನ ಕೈ ಬಿಟ್ರು, ಅದೇನ್ ಹೇಳ್ತಾರಲ್ಲ, ನೀಡುವವರು ನಮ್ಮರಿದ್ರೆ ಯಾವ ಪಂಕ್ತಿಯಲ್ಲಿ ಇದ್ರು ಕೂಡ ನಮ್ಮನ್ನ ನೀಡ್ತಾರೆ ಅಂತ ಹೇಳಿ. ಅದಕ್ಕೆ ಜನರು ನಮಗೆ ಕೈ ಬಿಟ್ಟರು ಕೂಡ ಇವತ್ತು ನಮ್ಮ ದೇವರು ಸನ್ಮಾನ್ಯ ಸಿದ್ದರಾಮಯ್ಯ ಅವರು ನಮಗೆ ಕೈ ಬಿಡ್ಲಿಲ್ಲ. ಇವತ್ತು ಕೆಎಂಎಫ್ ಅಧ್ಯಕ್ಷರನ್ನಾಗಿ ಮಾಡಿ ನನಗೆ ಇಡೀ ರಾಜ್ಯದ ಕೆಎಂಎಫ್ ಅಧ್ಯಕ್ಷರು ಇಪ್ಪತ್ತಾರು ಸಾವಿರ ಕೋಟಿ ಟರ್ನ್ ಓವರ್ ಇರ್ತಕ್ಕಂತ ಒಂದು ಸಂಸ್ಥೆಯನ್ನ ನನ್ನ ಕೈ ಕೊಟ್ಟಿದ್ದಾರೆ ಸನ್ಮಾನ್ಯ ಸಿದ್ದರಾಮಯ್ಯನವರು. ನಾವಿವತ್ತು ಅವ್ರನ್ನ ತಂದೆ ಸ್ಥಾನದಲ್ಲಿ ನೋಡ್ತಾ ಇದ್ದೀವಿ. ಸಿದ್ದರಾಮಯ್ಯ ಅವ್ರನ್ನ ನಾವು ತಂದೆ ಸ್ಥಾನದಲ್ಲಿ, ನಾವು ಮಕ್ಕಳಾಗಿ ಕೆಲಸ ಮಾಡ್ತಾ ಇದ್ದೀವಿ.